ಶಾಸಕರ ಸಹಕಾರವಿಲ್ಲದೇ ಇವೆಲ್ಲ ಸರ್ಕಾರದಲ್ಲಿ ನಡೀಲಿಕ್ಕೆ ಸಾಧ್ಯನಾ? ಸಾಮಾನ್ಯ ಜನ ಅರ್ಜಿ ಕೊಟ್ಟರೆ ಸರ್ಕಾರ ಪರಿಶೀಲನೆ ಮಾಡಿ ಕ್ರಮ ತಗೊಳ್ಳಿಕ್ಕೆ ಸ ಸಾಧ್ಯನಾ ಅಂತಕ್ಕಂಥ ಪ್ರಶ್ನೆ ನಮ್ಮನ್ನು ಕಾಡ್ತಾ ಇರುವಂಥದ್ದು. ಸಾರ್ವಜನಿಕರು ಕುಂತ್ಕೊಂಡು ಚರ್ಚೆ ಮಾಡೋಣ. ಜನ ನಿಜವಾಗ್ಲೂ ಬೇಕು ನಮಗೆ. ಬೆಂಗಳೂರು ದಕ್ಷಿಣಕ್ಕೆ ಸೇರಿದ ತಕ್ಷಣ ನಮ್ಮ ಜಮೀನು ಹತ್ತು ಪಟ್ಟು ಬೆಲೆ ಜಾಸ್ತಿ ಆಗಿಬಿಡ್ತದೆ, ನಾವು ಬೇಗ ಶ್ರೀಮಂತರಾಗ್ಬಿಡ್ಬೋದು ಅಂತಕ್ಕಂಥದ್ದು ಉದ್ದೇಶ ಯಾವ ರೈತರಲ್ಲೂ ಇಲ್ಲ. ಕೇವಲ ತಮ್ಮ ಸ್ವಂತ ಲಾಭಿಗೋಸ್ಕರ ಈ ರೀತಿಯ ಕಾರ್ಯಕ್ರಮಗಳನ್ನು ನೀವು ಹಮ್ಮಿಕೊತಾ ಇದ್ದೀರಿ. ಎಲ್ಲ ಒಂದು ಕಡೆ ಕುದುರೆ ಫಾರಮ್ನ ತಗೊಂಡ್ರಿ, ಅದನ್ನು ಜೀವಂತವಾಗಿ ಇಡ್ತಕ್ಕ ಇಡಲಿಕ್ಕೆ ಹೊರಟ್ರೆ ನೀವು. ಯಾವಾಗಲ ಜನಗಳ ಪ್ರಬಲವಾದ ವಿರೋಧ ಆಯಿತೋ ತಟಸ್ಥ ಆದರೆ. ಈಗಾಗಲೇ ಮೊನ್ನೆ ಪಶುಸಂಗೋಪನಾ ಸಚಿವರನ್ನ ಕರ್ಕೊಂಬಂದು ಪುನಃ ಅದಕ್ಕೆ ಒಂದು ಚಾಲನೆ ಕೊಡ್ತಕ್ಕಂಥ ಕೆಲಸವನ್ನು ನೀವು ಮಾಡಿದ್ದೀರ. ಯಾಕೆ ಅಭಿವೃದ್ಧಿಯನ್ನು ಮಾಡಿ ಜನಗಳನ್ನ ವಿಶ್ವಾಸಕ್ಕೆ ತಗೊಳಕ್ತಕ್ಕಂಥ ಶಕ್ತಿ ನಿಮಗಿಲ್ವಾ? ಸರ್ಕಾರ ನಿಮ್ಮದೇ ಇದೆ ಅಲ್ರಿ. ಯೋಚನೆ ಮಾಡಿ ನಿಮಗೆ ಬೆಂಗಳೂರು ದಕ್ಷಿಣ ಜಿಲ್ಲೆಗೆ ಸೇರಿಸ್ಬೇಕು ಅನ್ನೋದಾದರೆ ನಮ್ಮಲ್ಲಿ ಮೂರ್ನಾಲ್ಕು ಗ್ರಾಮ ಪಂಚಾಯಿತಿಯನ್ನು ಹೊರತುಪಡಿಸಿ, ಹುತ್ರಿದುರ್ಗ ಹುಲಿದುರ್ಗ ಹೋಬಳಿ ಹೊರತುಪಡಿಸಿ ಬೇರೆ ಎಲ್ಲವಕ್ಕೂ ಕೂಡ ಎಂಬತ್ತರಿಂದ ನೂರು ಕಿಲೋಮೀಟ್ರ್ ಆಯ್ತದೆ. ಎಷ್ಟು ಜನಗಳಿಗೆ ತೊಂದರೆ ಆಯ್ತದೆ. ಬೆಳಗ್ಗೆ ಎದ್ರು ಡಿ ಸಿನ, ಎ ಸಿನ, ಡಿ ಡಿ ಎಲ್ ಆರ್ನ ಭೇಟಿ ಮಾಡಬೇಕು, ಎಸ್ ಪಿ ಅವ್ರನ್ನ ಭೇಟಿ ಮಾಡಬೇಕು. ಸಾಮಾನ್ಯ ಜನ ಏನು ಮಾಡಬೇಕು? ಇವತ್ತಿನ್ನೂ ಕೂಡ ಕಾಲೇಜಿಗೆ ಹೋಗ್ತಾ ಇರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ನಾವು ಸಮರ್ಪಕವಾಗಿ ಬಸ್ಸಿನ ಸೌಲಭ್ಯವನ್ನು ಕೊಡಲಿಕ್ಕೆ ವಿಫಲರಾಗಿರ್ತಕ್ಕಂಥವ್ರು ನೀವು ಕುಣಿಗಲ್ ತಾಲೂಕನ್ನ ಶ್ರೀಮಂತ ಮಾಡಬೇಕು, ಅಗರ್ಭ ಶ್ರೀಮಂತರು ಮಾಡಬೇಕು ಅಂತ ನೀವು ಹೇಳ್ತಾ ಇದ್ದೀರಾ. ಇದರಲ್ಲಿ ರೈತನ ಶ್ರೀಮಂತರು ಮಾಡಬೇಕು ಅನ್ನೋದಕ್ಕಿಂತಲೂ ವೈಯಕ್ತಿಕ ಲಾಭ ಮಾಡ್ಕೊಂಡು ಭೂ ಮಾಫಿಯಾದ ದಂಧೆಯನ್ನು ಮಾಡಬೇಕು ಅನ್ನೋವಂಥದ್ದು ಎಲ್ಲೋ ಕಂಡು ಬರ್ತಾ ಇದೆ. ಮುಖ್ಯಮಂತ್ರಿಗಳ ವಿಶೇಷ ಕರ್ ಕರ್ತವ್ಯಾಧಿಕಾರಿಯಿಂದ ಕಂದಾಯ ಇಲಾಖಾ ಪ್ರಧಾನ ಕಾರ್ಯದರ್ಶಿಗೆ ಪತ್ರ ಬಂದಿದೆ. ಇದ್ರ ಬಗ್ಗೆ ಮಾಹಿತಿಯನ್ನು ಕೋರಿದ್ದಾರೆ. ನನಗೆ ಒಂದು ಪ್ರಶ್ನೆ, ಶಾಸಕರ ಸಹಕಾರವಿಲ್ಲದೇ ಇವೆಲ್ಲ ಸರ್ಕಾರದಲ್ಲಿ ನಡೀಲಿಕ್ಕೆ ಸಾಧ್ಯನಾ? ಸಾಮಾನ್ಯ ಜನ ಅರ್ಜಿ ಕೊಟ್ಟರೆ ಸರ್ಕಾರ ಪರಿಶೀಲನೆ ಮಾಡಿ ಕ್ರಮ ತಗೊಳ್ಳಿಕ್ಕೆ ಸ ಸಾಧ್ಯನಾ ಅಂತಕ್ಕಂಥ ಪ್ರಶ್ನೆ ನಮ್ಮನ್ನು ಕಾಡ್ತಾ ಇರುವಂಥದ್ದು. ಇವತ್ತು ಮಾಧ್ಯಮದಲ್ಲಿ ಶಾಸಕರು ಹೇಳ್ತಾ ಇದ್ದಾರೆ, ಗೊತ್ತಿಲ್ಲ, ಚರ್ಚೆ ಮಾಡ್ತೀವಿ, ಸಾರ್ವಜನಿಕರನ್ನ ಕೇಳ್ತೀವಿ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ. ಬಹಳ ಸಂತೋಷ ಸ್ವಾಮಿ. ಈಗಾಗಲೇ ಲಿಂಕ್ ಕೆನಾಲ್ ಬಗ್ಗೆ ನಾನೇ ವೈಯಕ್ತಿಕವಾಗಿ ಹಲವಾರು ಬಾರಿ ಮಾಧ್ಯಮದ ಮುಖಾಂತರ ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ, ಪ್ರಜ್ಞಾವಂತರನ್ನ ಕರೆದು ಒಂದು ಚರ್ಚೆ ಮಾಡಬೇಕು ಅಂತ. ಇಲ್ಲಿವರೆಗೂ ಕೂಡ ನೀವು ಮಾಡಿಲ್ಲ. ಶಾಸಕರೇ, ನಿಮ್ಮ ಸಹಕಾರ ಇಲ್ಲದೆ ಇವೆಲ್ಲ ಬೆಳವಣಿಗೆ ಆಗಲಿಕ್ಕೆ ಸಾಧ್ಯನಾ? ಭೌಗೋಳಿಕವಾಗಿ ಒಂದು ಕ್ಷಣ ನೀವು ಯೋಚನೆ ಮಾಡಬೇಕು. ಕುಣಿಗಲ್ ತಾಲೂಕು ಕೊನೆಯ ಬಾರ್ಡ್ರಿಂದ ರಾಮನಗರಕ್ಕೆ ಎಷ್ಟು ಕಿಲೋಮೀಟ್ರ್ ಆಯ್ತದೆ?
ಮತ್ತು ಬಸ್ಸು ಕನ್ವೀನಿಯೆಂಟ್ ಯಾವ ರೀತಿ ಇದೆ? ಕೊನೆ ಬಾರ್ಡ್ರಿಂದ ಅಲ್ಲಿಗೆ ನೂರು ಕಿಲೋಮೀಟ್ರ್ ಆಯ್ತದೆ, ಕೆಲವು ಕ ಕೆಲವು ಕಡೆಯಿಂದ ಎಂಬತ್ತು ಕಿಲೋಮೀಟ್ರ್ ಆಯ್ತದೆ. ಸಾಮಾನ್ಯ ರೈತ ಏನು ಮಾಡಬೇಕು? ಹೋಗ್ಲಿಕ್ಕೆ ಸಾಧ್ಯನಾ? ಮೂವತ್ತೆಂಟು ಕಿಲೋಮೀಟ್ರ್ ಅದೇ, ನಲ್ವತ್ತು ನಿಮಿಷದ ರಸ್ತೆ ತುಮಕೂರು ತುಮಕೂರು ಕುಣಿಗಲ್ಲು ಇವತ್ತು ಬಹಳ ಹತ್ತಿರದ ಬಾಂಧವ್ಯ ಇರ್ತಕ್ಕಂಥದ್ದು. ಯಾವಾಗ ಹೋಗಲಿಕ್ಕೆ ಬರಲಿಕ್ಕೆ ಎಲ್ಲ ಕನ್ವೀನಿಯೆಂಟ್ ಆಗಿರೋವಂಥದ್ದು. ಇವತ್ತು ಏನಾದರೂ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅಥವಾ ಡಿ ಸಿ ಅವ್ರನ್ನ ಭೇಟಿ ಮಾಡಬೇಕು, ಎ ಸಿ ಅವ್ರನ್ನ ಭೇಟಿ ಮಾಡಬೇಕು, ಡಿ ಡಿ ಎಲ್ ಆರ್ ಭೇಟಿ ಮಾಡಬೇಕು. ದಿನನಿತ್ಯ ವ್ಯಾಜ್ಯದ ಕೇಸುಗಳು ಕುಣಿಗಲ್ ತಾಲೂಕಲ್ಲಿ ಇರುವಂಥದ್ದು. ಆ ರೈತನೆಲ್ಲ ಏನು ಮಾಡಬೇಕು ಅಂತ ನೀವು ಮಾಡಿದ್ದೀರ? ಸೆಷನ್ ಕೋರ್ಟ್ರಿ ಮಾಗಡಿಗೆ ಹೋಗಿ, ಇದು ರಾಮನಗರಕ್ಕೆ ಹೋಗ್ಬೇಕು, ರಾಮನಗರಕ್ಕೆ ಹೋಗ್ಬೇಕು. ಹಿಂದಿನ ದಿವಸನೇ ಹೋಗಿ ರೈತ ಅಲ್ಲೇ ರೂಮ್ ಮಾಡ್ಕೊಂಡು ಇರಬೇಕು. ಈ ಪರಿಸ್ಥಿತಿಗೆ ಬಂದಿದೆ. ಯಾಕೆ ಇದ್ರ ಬಗ್ಗೆ ಗಮನ ಇಲ್ಲ? ಚರ್ಚೆ ಮಾಡಿ. ಸಾರ್ವಜನಿಕ ಮಾಧ್ಯಮದಲ್ಲಿ ನಮ್ಮ ಅನಿವಾಸಿ ನಿವಾಸಿಗಳು ಕೇಳ್ಕೊಂಡಿದ್ದಾರೆ. ಅವರು ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ, ದಯಮಾಡಿ ನೀವು ಬೆಂಗಳೂರಲ್ಲಿ ಇದ್ದೀರಿ, ಕುಣಿಗಲ್ ತಾಲೂಕಿನ ಕೊನೆ ಭಾಗದಿಂದ ಮಾ ರಾಮನಗರಕ್ಕೆ ಹೋಗಬೇಕು ಅಂದರೆ ರೈತರಿಗೆ ಎಷ್ಟು ತೊಂದರೆ ಆಯ್ತಿದೆ ಅನ್ನೋದು ಒಂದು ಕ್ಷಣ ಯೋಚನೆ ಮಾಡಬೇಕು. ನಾನು ಫೇಸ್ಬುಕ್ಕಲ್ಲಿ ಗಮನಿಸಿ, ಇನ್ನೂ ಕೆಲವರೆಲ್ಲ ಪರವಾಗಿ ವಿರುದ್ಧವಾಗಿ ಎಲ್ಲರೂ ನೀವಿದ್ದೀರಿ, ನಂದು ವಿರೋಧ ಇಲ್ಲ. ಆದರೆ ನಿಜವಾದ ಸಾಮಾನ್ಯ ರೈತನಿಗೆ ಏನಾಗ್ತದೆ?